ಕ್ಷಮೆ ಕೇಳದಿದ್ರೆ ಹೊರಕ್ಕೆ ಹಾಕಿ ಅಂತ ಹೇಳ್ತಾ ಇದೆ ಕಾಂಗ್ರೆಸ್. ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಬಿಗ್ ರಿಲೀಫ್, ಬಿ ರಿಪೋರ್ಟ್ ಅಂಗೀಕರಿಸಿದ ಜನಪ್ರತಿನಿಧಿಗಳ ಕೋರ್ಟ್. ಮುಡಾ ಕೇಸ್ನಲ್ಲಿ ಒಂದಷ್ಟು ವಿಚಾರಗಳು ಹಾಗಾಗಿ ನಡೀತಾನೆ ಇತ್ತು, ಯಾವಾಗ ಬಿಗ್ ರಿಲೀಫ್ ಅಂತಲೂ ಹೇಳಲಾಗ್ತಾ ಇರಲಿಲ್ಲ. ಆದ್ರೆ ಸದ್ಯಕ್ಕೆ ಬಿ ರಿಪೋರ್ಟ್ ಅನ್ನ ಜನಪ್ರತಿನಿಧಿಗಳ ಕೋರ್ಟ್ ಅಂಗೀಕರಿಸಿದೆ. ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದಂತಹ ಬಿ ರಿಪೋರ್ಟ್ ಮುಡಾ ಕೇಸ್ನಲ್ಲಿ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಅಂತಲೇ ಹೇಳಲಾಗ್ತಾ ಇದೆ. ಜನಪ್ರತಿನಿಧಿಗಳ ಕೋರ್ಟ್ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದಂತಹ ಬಿ ರಿಪೋರ್ಟ್. ಇನ್ನು ಮುಡಾ ಕೇಸ್ ರಾಜ್ಯದಲ್ಲಿ ಬಹಳಷ್ಟು ಸದ್ದು ಮಾಡಿದಂತಹ ಪ್ರಕರಣ. ಅದರಲ್ಲಿ ಬಹಳಷ್ಟು ಈ ಈ ಒಂದು ಸೈಟ್ಗಳ ವಿಚಾರವಾಗಿ ಹಲವಾರು ಈ ರಾಜಕೀಯ ರಾಜಕೀಯ ಜಿದ್ದಾಜಿದ್ದಿಗೂ ಕೂಡ ಕಾರಣವಾಗಿತ್ತು. ಆರೋಪಗಳು, ಪ್ರತ್ಯಾರೋಪಗಳು, ಅದರಲ್ಲೂ ಕೂಡ ಸಾಬೀತುಪಡಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಸಿಎಂ ಕೂಡ ಬಹಳಷ್ಟು ಮುಂದಿದ್ರು. ಸದ್ಯಕ್ಕೆ ಇವಾಗ ಬರ್ತಾ ಇರುವಂತಹ ಅಪ್ಡೇಟ್ಸ್ ಪ್ರಕಾರ ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್. ಯಾಕಂತ ಹೇಳಿದ್ರೆ ಬಿ ರಿಪೋರ್ಟ್ ಅನ್ನ ಜನಪ್ರತಿನಿಧಿಗಳ ಕೋರ್ಟ್ ಅಂಗೀಕರಿಸಿದೆ. ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದಂತಹ ಬಿ ರಿಪೋರ್ಟ್ ಸಿದ್ದರಾಮಯ್ಯ ಹಾಗೂ ಪತ್ನಿಗೆ ಕೋರ್ಟ್ ಕಡೆಯಿಂದ ರಿಲೀಫ್ ಕೊಟ್ಟಂತಾಗಿದೆ. ಯಾಕಂತ ಹೇಳಿದ್ರೆ ಈ ಒಂದು ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಹೆಸರು ಕೂಡ ತಳಕು ಹಾಕೊಂಡಿತ್ತು. ಅವರ ಹೆಸರಿನಲ್ಲಿ ಸೈಟ್ ತಗೊಂಡ್ಬಿಟ್ಟಿದ್ದಾರೆ, ಅಷ್ಟು ಇಷ್ಟು ಒಂದಷ್ಟು ಏನೆಲ್ಲ ವಿಚಾರಗಳು ಓಡಾಡ್ತಾ ಇತ್ತು. ಸದ್ಯಕ್ಕೆ ಈ ಒಂದು ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಇನ್ನು ರಾಜ್ಯದಲ್ಲಿ ತೀವ್ರ ಕೋಲಾಹಲವನ್ನ ಸೃಷ್ಟಿಸಿದಂತಹ ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಮುಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಹೈಕೋರ್ಟ್ ಮಹತ್ವದ ತೀರ್ಪನ್ನ ಪ್ರಕಟಿಸುವತ್ತ ಎಲ್ಲರ ಚಿತ್ತ ನೆಟ್ಟಿತ್ತು. ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಅನ್ನ ಲೋಕಾಯುಕ್ತರ ವರದಿ ಪ್ರಶ್ನಿಸಿ ದೂರುದಾರ ಸ್ನೇಹಮಯಿ ಕೃಷ್ಣ ಸಲ್ಲಿಸಿರುವಂತಹ ಅರ್ಜಿ ಕುರಿತಾದಂತಹ ತೀರ್ಪು ಬಹಳಷ್ಟು ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡಿತ್ತು. ಸದ್ಯಕ್ಕೆ ಈ ಒಂದು ವಿಚಾರದಲ್ಲಿ ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಂತ ಆಗಿದೆ. ಲೋಕಾಯುಕ್ತರು ಸಲ್ಲಿಸಿರುವಂತಹ ಬಿ ರಿಪೋರ್ಟ್ ವರದಿಯನ್ನ ವಿಶೇಷ ನ್ಯಾಯಾಲಯವು ಒಂದು ವೇಳೆ ತಳ್ಳಿ ಹಾಕಿದ್ರೆ ದೊಡ್ಡ ಸಂಕಷ್ಟವೇ ಎದುರಾಗ್ತಾ ಇತ್ತು. ಆದ್ರೆ ಸದ್ಯಕ್ಕೆ ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಇನ್ನು ಸಿದ್ದರಾಮಯ್ಯನವರ ಪತ್ನಿಯ ಹೆಸರು ಕೂಡ ಇದರಲ್ಲಿ ತಳಕು ಹಾಕೊಂಡಿದ್ದು ಬಹಳಷ್ಟು ಕೇಳಿ ಬರ್ತಾ ಇತ್ತು. ಅದರಲ್ಲಿ ಒಂದಷ್ಟು ಸೈಟ್ ಹಂಚಿಕೆ ವಿಚಾರವಾಗಿ ಈ ವಿಚಾರ ಬಾರಿನೇ ರಾಜ್ಯಾದ್ಯಂತ ಸದ್ದು ಮಾಡಿದಂಥ ಕಥೆಯಾಗಿತ್ತು. ಅದರಲ್ಲೂ ಕೂಡ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮೂಲಕ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರಿಗೆ ಹದಿನಾಲ್ಕು ನಿವೇಶನಗಳನ್ನ ಹಂಚಿದ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು ತನಿಖೆ ನಡೆಸಿ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಮುಖ್ಯಮಂತ್ರಿಗಳಿಗೆ ಕ್ಲೀನ್ ಚಿಟ್ ನೀಡುವಂತಹ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು. ಲೋಕಾಯುಕ್ತರ ವರದಿಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಆಕ್ಷೇಪಣೆ ಸಲ್ಲಿಸಿದ್ದು ವರದಿಯು ದೋಷಪೂರಿತವಾಗಿದೆ ಅಂತ ಒಂದಷ್ಟು ವಾದ ವಿವಾದಗಳು ನಡೀತಾ ಇತ್ತು. ಕಳೆದ ವಾರ ವಾದ ಪ್ರತಿವಾದಗಳನ್ನ ಆಲಿಸಿದಂತಹ ನ್ಯಾಯಾಲಯ ಈ ಒಂದು ತೀರ್ಪನ್ನ ಕಾಯ್ದಿರಿಸಿತ್ತು. ಸದ್ಯಕ್ಕೆ ಲೋಕಾಯುಕ್ತ ಸಲ್ಲಿಸಿದಂತಹ ಈ ಒಂದು ವಿಚಾರದಲ್ಲಿ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿಗೆ ಕೋರ್ಟ್ ರಿಲೀಫ್ ಕೊಟ್ಟಂತಾಗಿದೆ. ಲೋಕಾಯುಕ್ತರು ಸಲ್ಲಿಸಿದ್ದ ಬಿ ರಿಪೋರ್ಟ್ನಲ್ಲಿ ಒಟ್ಟು ಎಪ್ಪತ್ತು ಸಾಕ್ಷಿಗಳನ್ನ ವಿಚಾರಿಸಿದ್ದು, ಯಾರೊಬ್ಬರೂ ಸಿಎಂ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತ ಹೇಳಿಲ್ಲ. ಹಾಗಾಗಿ ಸದ್ಯಕ್ಕೆ ಈ ಒಂದು ವಿಚಾರದಲ್ಲಿ ಸಿದ್ದರಾಮಯ್ಯ ಹಾಗೂ ಅವರ ಪತ್ನಿಗೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಅದರಲ್ಲೂ ಕೂಡ ಮೈಸೂರಿನ ಈ ಒಂದು ಮುಡಾ ಕೇಸ್ನಲ್ಲಿ ಬಹಳಷ್ಟು ರಾಜ್ಯಾದ್ಯಂತ ಸಂಚಲನವನ್ನೇ ಸೃಷ್ಟಿ ಮಾಡಿದಂತಹ ಪ್ರಕರಣ ಇದು. ಅದರಲ್ಲೂ ಸಿಎಂ ಅವರ ಮೇಲೆ, ಸಿಎಂ ಅವರ ಪತ್ನಿ ಅವರ ಮೇಲೆ ಹದಿನಾಲ್ಕು ಸೈಟ್ಗಳ ವಿಚಾರವಾಗಿ ಬಹಳಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಸದ್ಯಕ್ಕೆ ಇವತ್ತು ಪ್ರಕಟವಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಅಮೃತ, ಏನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮುಡಾ ಪ್ರಕರಣದಲ್ಲಿ ಬಿಗ್ ರಿಲೀಫ್ ಅನ್ನ ಸಿಕ್ಕಿರುವಂತದ್ದು. ಈಗಾಗಲೇ ತನಿಖೆಯನ್ನು ನಡೆಸಿದ ಪ್ರಕರಣ ಸಂಬಂಧ ಲೋಕಾಯುಕ್ತ ಅಧಿಕಾರಿಗಳು ಬಿ ರಿಪೋರ್ಟ್ ಅನ್ನ ಸಲ್ಲಿಕೆಯನ್ನ ಮಾಡಿದ್ರು. ಅದೇ ಬಿ ರಿಪೋರ್ಟ್ ಅನ್ನ ಅಂಗೀಕಾರವನ್ನ ಮಾಡಬಾರದು ಅಂತ ಹೇಳಿ ಮತ್ತು ಆ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ಏನು ದೂರುದಾರ ಆಗಿದ್ದಂತ ಸ್ನೇಹಮಯಿ ಕೃಷ್ಣ ಅವರು ಚಾಲೆಂಜ್ ಅನ್ನ ಮಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾಲೆಂಜ್ ಅನ್ನ ಮಾಡಿದ ಬಳಿಕ ವಾದ ಮತ್ತು ಪ್ರತಿವಾದ ಎರಡೂ ಕೂಡ ನಡೆಯಿತು. ವಾದ ಮತ್ತು ಪ್ರತಿವಾದ ನಡೆದು ಇವತ್ತಿಗೆ ಆದೇಶವನ್ನ ಕಾಯ್ದಿರಿಸಲಾಗಿತ್ತು. ಆದೇಶವನ್ನ ಕಾಯ್ದಿರಿಸಿದ ಸಂದರ್ಭದಲ್ಲಿ ಇವತ್ತು ಏನು ಜನಪ್ರತಿನಿಧಿ ನ್ಯಾಯಾಲಯ ಈಗಾಗಲೇ ಆದೇಶವನ್ನ ಹೊರಹಾಕಿರುವಂತದ್ದು. ನ್ಯಾಯಾಧೀಶರಾಗಿರುವಂತಹ ಸಂತೋಷ್ ಗಜಾನನ ಭಟ್ ಅವರ ಆದೇಶದಂತೆ ಏನು ಆ, ಎಲ್ರಿಗೂ ಕೂಡ ಬಿ ರಿಪೋರ್ಟ್ ಏನ್ ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಕೆಯನ್ನ ಮಾಡಿದ್ರು, ಆ ಬಿ ರಿಪೋರ್ಟ್ ಅನ್ನ ಪುರಸ್ಕಾರ ಮಾಡಿರುವಂತದ್ದು. ಸ್ನೇಹಮಯಿ ಕೃಷ್ಣ ಅವರು ಹಾಕಿದಂತ ಅರ್ಜಿಯನ್ನ ವಜಾ ಮಾಡುವ ಮುಖಾಂತರ ಸಿಎಂ ಅವರ ಪತ್ನಿ ಪಾರ್ವತಿ ಇರ್ಬೋದು ಮತ್ತು ಅವರ ಸಂಬಂಧಿಕರಾಗಿದ್ದಂತ ದೇವರಾಜ್ ಇರ್ಬೋದು, ಮಲ್ಲಿಕಾರ್ಜುನ್ ಇರ್ಬೋದು, ಎಲ್ರೂ ಕೂಡ ನಾಲ್ಕು ಜನರಿಗೂ ಕೂಡ ಕ್ಲೀನ್ ಚಿಟ್ ಸಿಕ್ಕಿರುವಂತದ್ದು. ಅಂದ್ರೆ ಸಾಕಷ್ಟು ಆ ಸುದ್ದಿಗೆ ಕಾರಣವಾಗಿದ್ದಂತ ಪ್ರಕರಣ. ಕೂತ ಸ್ವತಃ ಸಿಎಂ ಅವರೇ ಇಡೀ ಪ್ರಕರಣದಲ್ಲಿ ಭಾಗಿಯಾಗಿ ಅವರು ಪ್ರಭಾವವನ್ನ ಬೀರಿ ತಮ್ಮ ಪತ್ನಿಗೆ ಹದಿನಾಲ್ಕು ಸೈಟ್ಗಳನ್ನ ಮಾಡ್ಕೊಡ್ಲಾಗಿತ್ತು ಅಂತ ಹೇಳಿ ಆರೋಪವನ್ನ ಮಾಡ್ಲಾಗಿತ್ತು. ಅದಕ್ಕೊಂದಿಷ್ಟು ಸೂಕ್ತವಾದ ದಾಖಲೆಗಳನ್ನು ಕೂಡ ನಾವು ಸಲ್ಲಿಕೆಯನ್ನ ಮಾಡಿದ್ವಿ ಅಂತ ಹೇಳಿ ಇವರು ದೂರನ್ನ ಕೊಟ್ಟಿದ್ರು. ಅದೇ ಲೋಕಾಯುಕ್ತ ಅಧಿಕಾರಿಗಳು ಪ್ರಕರಣದ ತನಿಖೆಯನ್ನ ನಡೆಸದೆ ಸರಿಯಾದ ರೀತಿಯಲ್ಲಿ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಸ್ನೇಹಮಯಿ ಕೃಷ್ಣ ಅದನ್ನ ಚಾಲೆಂಜ್ ಅನ್ನ ಮಾಡಿದ್ರು. ಸೊ ಆದ್ರೆ ಈಗಾಗ್ಲೇ ಇವರು ಹಾಕಿದಂತ ಬಿ ರಿಪೋರ್ಟ್ ಏನಿತ್ತು ಅದನ್ನ ಪರಿಶೀಲನೆ ಮಾಡಿರುವಂತ ನ್ಯಾಯಾಲಯ ಅದರ ಜೊತೆಗೆ ವಾದ ಮತ್ತು ಪ್ರತಿವಾದಗಳನ್ನು ನೋಡಿದಾಗ, ದಾಖಲಾತಿಗಳನ್ನು ನೋಡಿದಂತ ಸಂದರ್ಭದಲ್ಲಿ ಪ್ರಕರಣದಲ್ಲಿ ಅಂದ್ರೆ ಬಿ ರಿಪೋರ್ಟ್ ಏನ್ ಸಲ್ಲಿಕೆಯನ್ನ ಮಾಡಿದ್ರು ಅದನ್ನ ಅಂಗೀಕಾರವನ್ನ ಮಾಡ್ಕೊಂಡಿದೆ. ಅಂಗೀಕಾರವನ್ನ ಮಾಡ್ಕೊಂಡಿರುವ ಬೆನ್ನಲ್ಲೇ ಏನು ಬಿ ರಿಪೋರ್ಟ್ ಏನು ಹಾಕಿದ್ರು ಅಂದ್ರೆ ಸಿಎಂ ಇರ್ಬೋದು, ಅವರ ಪತ್ನಿ ಪಾರ್ವತಿ ಅವರು ಇರ್ಬೋದು, ಅದರಂತೆ ಉಳಿದಂತ ಮಲ್ಲಿಕಾರ್ಜುನ್ ದೇವರಾಜುಗಳೇನಿದ್ರು ನಾಲ್ಕು ಜನರು ಇದರಲ್ಲಿ ಯಾವುದೇ ರೀತಿಯ ಪಾತ್ರ ಇಲ್ಲ ಅಂತ ಹೇಳಿ ಏನು ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ಮಾಡಿದಾಗ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆಯನ್ನ ಮಾಡಿದ್ರು. ಆ ಒಂದು ವರದಿಯನ್ನ ಇರೋ ಅಕ್ಸೆಪ್ಟ್ ಮಾಡ್ಕೊಂಡಿರುವಂತ ನ್ಯಾಯಾಲಯ ಈ ಮುಖಾಂತರ ಈ ನಾಲ್ಕು ಜನಕ್ಕೆ ಸಿಎಂ ಸೇರಿದಂತೆ ಉಳಿದ ಮೂರಿಗೂ ಕೂಡ ಬಿಗ್ ರಿಲೀಫ್ ಅನ್ನ ನೀಡಿರುವಂತದ್ದು. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಸಿಎಂ ಅವ್ರಿಗೆ ಸಾಕಷ್ಟು ಸಂಕಷ್ಟ ತಂದೊಡ್ಡುವಂತ ಸಾಧ್ಯತೆಗಳಿತ್ತು. ಒಂದು ವೇಳೆ ಏನಾದ್ರು ಲೋಕಾಯುಕ್ತ ಅಧಿಕಾರಿಗಳು ಹಾಕಿದಂತ ಬಿ ರಿಪೋರ್ಟ್ ಏನಿತ್ತು ಅದನ್ನ ವಜಾ ಏನಾದ್ರು ಮಾಡಿದ್ರೆ ಈಗಾಗಲೇ ಸರ್ಕಾರ ಸಾಕಷ್ಟು ಬೇರೆ ಬೇರೆ ಪ್ರಕರಣಗಳಲ್ಲಿ ಸಾಕಷ್ಟು ಮುಜುಗರಕ್ಕೆ ಒಳಗಾಗಿದ್ದಂತ ನಾವು ನೋಡಿದ್ವಿ. ನಾಗೇಂದ್ರ ಬಂಧನದಿಂದ ಶುರು ಮಾಡಿ ಸಾಕಷ್ಟು ಪ್ರಕರಣಗಳು ಏನು ಸರ್ಕಾರಕ್ಕೆ ಮುಜುಗರಗಳನ್ನು ಉಂಟು ಮಾಡ್ತಾ ಇತ್ತು. ಒಂದು ವೇಳೆ ಸಿಎಂ ಅವರ ಮೇಲೆ ಏನಾದ್ರೂ ಇವತ್ತು ಈ ಲೋಕಾಯುಕ್ತ ಅಧಿಕಾರಿಗಳು ಹಾಕಿದಂತ ಬಿ ರಿಪೋರ್ಟ್ ಏನಾದ್ರೂ ವಜಾ ಆಗಿದ್ದೇ ಆಗಿದ್ರೆ ಮತ್ತಷ್ಟು ಸರ್ಕಾರ ಆ ವಿರೋಧ ಪಕ್ಷಗಳ ಇದಕ್ಕಿರ್ಬೋದು ಸಾಕಷ್ಟು ಮತ್ತು ಸಿಎಂ ಅವರು ಕಾನೂನು ಸಂಕಷ್ಟಕ್ಕೆ ಸಿಲುಕುವಂತ ಸಾಧ್ಯತೆಗಳಿತ್ತು. ಆದ್ರೆ ಅದು ಯಾವ್ದಕ್ಕೂ ಕೂಡ ಅವಕಾಶಗಳಾಗಿಲ್ಲ. ಇಲ್ಲಿ ಏನು ಲೋಕಾಯುಕ್ತ ಅಧಿಕಾರಿಗಳು ಮಾಡಿದಂತ ವರದಿಯನ್ನ ಅಕ್ಸೆಪ್ಟ್ ಅಂತ ಮಾಡುವ ಮುಖಾಂತರ, ಪುರಸ್ಕಾರ ಮಾಡುವ ಮುಖಾಂತರ ಸಿಎಂ ಅವ್ರಿಗೆ ಬಿಗ್ ರಿಲೀಫ್ ಸಿಕ್ಕಿರುವಂತದ್ದು. Amrutha.
Thank you Santosh Patel ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇನ್ನು ಬಹಳಷ್ಟು ಈ ಒಂದು ವಿಚಾರ ಒಂದಷ್ಟು ಆತಂಕವನ್ನ ಸಿಎಂ ಪಾಳೆಯದಲ್ಲೂ ಮೂಡುವಂತೆ ಮಾಡಿಬಿಟ್ಟಿತ್ತು. ಏನಾಗಬಹುದು ಇವತ್ತು ಕೊಟ್ಟಿರುವಂತಹ ತೀರ್ಪು, ಕೊಡುವಂತಹ ತೀರ್ಪು ಅಂತ ಹೇಳಿ. ಆದರೆ ತೀರ್ಪು ಸದ್ಯಕ್ಕೆ ಸಿಎಂ ವಿಚಾರದಲ್ಲಿ ಬಹಳಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿ ಕೊಟ್ಟಿರುವಂತಹ ತೀರ್ಪಾಗಿದ್ದು, ಸದ್ಯಕ್ಕೆ ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಕೊಟ್ಟಂತಾಗಿದೆ. ಬಿ ರಿಪೋರ್ಟ್ ಅನ್ನ ಸಲ್ಲಿಸಲಾಗಿತ್ತು ಹಲವಾರು ವಿಚಾರಗಳ ಕುರಿತು. ಆದ್ರೆ ಈ ಈ ಒಂದು ಪ್ರಕರಣದಲ್ಲಿ ನಾವು ಮೊದಲಿನಿಂದಲೂ ಗಮನಿಸಿದ್ರೆ ಸಿಎಂ ಯಾವುದೇ ಕಾರಣಕ್ಕೂ ಆತಂಕಕ್ಕೆ ಒಳಗಾಗಲಿಲ್ಲ. ಕಾನೂನಾತ್ಮಕವಾಗಿ ನಡೀಲಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ, ನಾವು ತಪ್ಪೇ ಮಾಡಿಲ್ಲ ಅಂದಮೇಲೆ ಏನಕ್ಕೆ ಭಯ ಪಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಅಂದಿನಿಂದ ಇಂದಿನವರೆಗೂ ಸಿಎಂ ಬಹಳಷ್ಟು ಕೂಲಾಗೆ ಈ ಒಂದು ವಿಚಾರವನ್ನ ತಗೊಂಡು ಬಂದ್ರು. ಅಂತೆಯೇ ಸದ್ಯಕ್ಕೆ ಬಿ ರಿಪೋರ್ಟ್ ಅಂಗೀಕರಿಸಿದ ಜನಪ್ರತಿನಿಧಿಗಳ ಕೋರ್ಟ್, ಲೋಕಾಯುಕ್ತ ಪೊಲೀಸರು ಸಲ್ಲಿಸಿದ್ರು ಬಿ ರಿಪೋರ್ಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲೂ ಹದಿನಾಲ್ಕು ಸೈಟ್ಗಳನ್ನ ಸಿಎಂ ಅಕ್ರಮವಾಗಿ ತಗೊಂಡ್ಬಿಟ್ಟಿದ್ದಾರೆ, ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಒಂದು ಕಡೆ ಪ್ರತಿಪಕ್ಷಗಳು ಮುಗಿಬಿದ್ದಿದ್ವು. ಆದ್ರೆ ಇವತ್ತು ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಂತಾಗಿದೆ. ಜಮೀನು ಮಾಲೀಕ ದೇವರಾಜ್ಗೂ ಕೂಡ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಪುನೀತ್. ಎಸ್ ಪುನೀತ್, ಇದೇ ಒಂದು ವಿಚಾರವನ್ನ ಇಟ್ಕೊಂಡು, ಮುಡಾ ಕೇಸನ್ನ ಇಟ್ಕೊಂಡು ಪ್ರತಿಪಕ್ಷಗಳು ಬಹಳಷ್ಟು ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಸಿಎಂ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡ್ಬಿಟ್ಟಿದ್ದಾರೆ, ಈ ರೀತಿಯಾಗಿ ಸೈಟ್ಗಳನ್ನ ನುಂಗ್ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳಿ ಆಗಾಗ ಪಾರ್ವತಿ ಅವರ ಹೆಸರನ್ನ ತಳಕ್ ಹಾಕುವಂತಹ ಕೆಲಸಗಳು ಪ್ರತಿಪಕ್ಷಗಳು ಮಾಡ್ಕೊಳ್ತಾನೆ ಬರ್ತಾ ಇದ್ರು. ಇವತ್ತು ಕೋರ್ಟ್ ಕೊಟ್ಟಿರುವಂತಹ ಈ ಒಂದು ತೀರ್ಪು ಎಷ್ಟರ ಮಟ್ಟಿಗೆ ಉತ್ತರವಾಗಿದೆ ಅಂತ?
ಆ ಖಂಡಿತವಾಗಿ ರಿಕ್ಷಾ, ಯಾಕೆಂತ ಹೇಳಿದ್ರೆ ಇಲ್ಲಿ ನಾವು ಗಮನಿಸಬಹುದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರ ಕಂಪ್ಲೀಟ್ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ. ಆ ತರದ ಒಂದು ಆ ಆಡಳಿತವನ್ನು ನಡೆಸಿದಂತ ಒಬ್ಬ ನಾಯಕ, ಆ ಭ್ರಷ್ಟಾಚಾರ ರಹಿತವಾದಂತಹ ಆಡಳಿತವನ್ನು ನಡೆಸಿದಂತ ಒಬ್ಬ ನಾಯಕ ಅಂತ ಹೇಳಿ ಆ ಹೆಗ್ಗಳಿಕೆಗೆ ಪಾತ್ರವಾಗಿದ್ರು. ಆದ್ರೆ ಆ ಬಹಳ ಮುಖ್ಯವಾಗಿದ್ದಂಥದ್ದು ಏನು, ಅವರ ಪತ್ನಿ ಅವರಿಗೆ ಆ ಮೂಡಾದಲ್ಲಿ ಬದಲಿ ನಿವೇಶನಗಳನ್ನ ಏನ್ ತೆಗೆದುಕೊಂಡಿದ್ರು, ಆ ಒಂದು ಬದಲಿ ನಿವೇಶಗಳನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ಅಕ್ರಮದಿಂದ ಕೂಡಿದೆ. ಯಾಕೆಂತ ಹೇಳಿದ್ರೆ ಮೈಸೂರಿನ ಆ ಏನು ಆ ಒಂದು ಬದಲಿ ನಿವೇಶನಗಳನ್ನ ಏನ್ ತೆಗೆದುಕೊಂಡಿದ್ರು, ಅದರಲ್ಲಿ ಅವರ ಜಮೀನು ಏನು ಮೂಡಾಗೆ ಆ ಮೂಡ ವಶಕ್ಕೆ ತೆಗೆದುಕೊಂಡಿತ್ತು. ಆ ಒಂದು ಬದಲಿ ನಿವೇಶನ ಹೆಚ್ಚಿನ ಬೆಲೆ ಬಾಳುವಂತಹ ಸ್ಥಳದಲ್ಲಿ ನೀಡಲಾಗಿದೆ ಅಂತ ಹೇಳಿ ಆರೋಪ ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಅದನ್ನ ಏನು ತನಿಖೆಯನ್ನ ಮಾಡಿದಂತಹ ಲೋಕಾಯುಕ್ತ ಅಧಿಕಾರಿಗಳಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ತನಿಖೆ ನಡೆಸಿದಂತಹ ಲೋಕಾಯುಕ್ತ ಕಮಿಷನರ್ ಉದ್ದೇಶ ಏನಿದ್ರು ಅವರ ಒಂದು ನೇತೃತ್ವದಲ್ಲಿ ಆ ತನಿಖೆಯನ್ನ ಮಾಡಿದಂತಹ ಅಧಿಕಾರಿಗಳು ಏನು ಆ ಒಂದು ಸಂದರ್ಭದಲ್ಲಿ ಆ ಜಮೀನು ಮಾಲೀಕತ್ವ ಹೊಂದಿದ್ದಂತಹ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿಯವರು ಪಾರ್ವತಿ ಅವರು ಇರಬಹುದು, ಜೊತೆಗೆ ಹಿಂದೆ ಅವರ ಜಮೀನನ್ನ ಮಾರಾಟ ಮಾಡಿದಂತಹ ದೇವರಾಜು ಎಂಬಾತ ಮೂಲ ಜಮೀನು ಮಾಲೀಕ ಇರಬಹುದು, ಇವರೆಲ್ಲರನ್ನೂ ಕೂಡ ವಿಚಾರಣೆಗೊಳಪಡಿಸುವಂತಹ ಒಂದು ಕೆಲಸವನ್ನ ಮಾಡಿದ್ರು. ಜೊತೆಗೆ ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಆ ಈ ಒಂದು ವಿಚಾರಣೆಯಲ್ಲಿ ಭಾಗಿಯಾಗಿದ್ರು. ಭಾಗಿಯಾಗಿ ಅಲ್ಲಿ ಆ ಏನು ಲೋಕಾಯುಕ್ತ ಅಧಿಕಾರಿಗಳು ಏನು ಪ್ರಶ್ನೆಗಳನ್ನ ಮಾಡಿದ್ರು, ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರ ಉತ್ತರಿಸುವಂತ ಒಂದು ಕೆಲಸವನ್ನ ಮಾಡಿದ್ರು. ಬಹಳ ಪ್ರಮುಖವಾಗಿ ಹದಿನಾಲ್ಕು ನಿವೇಶನಗಳನ್ನ ವಿಜಯನಗರದಲ್ಲಿ ಅಂದ್ರೆ ಪ್ರತಿಷ್ಠಿತ ಬಡಾವಣೆಯಲ್ಲಿ ನೀಡಲಾಗಿತ್ತು ಅನ್ನೋ ಒಂದು ಆರೋಪದಲ್ಲಿ ಈ ಒಂದು ವಿಚಾರಣೆಗಳೆಲ್ಲ ಏನು ನಡೆದ್ವು. ಅದಾದ ನಂತರ ಲೋಕಾಯುಕ್ತ ಅಧಿಕಾರಿಗಳು ಹಾಕಿದಂತಹ ಒಂದು ಬಿ ರಿಪೋರ್ಟ್ ಏನಿತ್ತು, ಆ ಒಂದು ಬಿ ರಿಪೋರ್ಟ್ ಅನ್ನ ಈಗ ಆ ಕೋರ್ಟಿಗ ಅಂಗೀಕರಿಸುವ ಮೂಲಕ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರಬಹುದು, ಅವರ ಕುಟುಂಬದವರು ಇರಬಹುದು, ಜೊತೆಗೆ ಮೂಲ ಜಮೀನು ಮಾಲೀಕ ಏನಿದ್ದ ದೇವರಾಜ ಏನಿದ್ರು ಅವರೆಲ್ಲರಿಗೂ ಕೂಡ ಒಂದ್ ರೀತಿ ಬಿಗ್ ರಿಲೀಫ್ ಸಿಕ್ಕಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾಮೈದ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿ ಅವರು ಇರಬಹುದು, ಇವರೆಲ್ಲರಿಗೂ ಕೂಡ ಒಂದ್ ರೀತಿ ಆ ಬಿಗ್ ರಿಲೀಫ್ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬಸ್ಥರಿಗೆ ಸಂಬಂಧಪಟ್ಟಂತಹ ನಡೆದಂತಹ ಈ ಒಂದು ಮೂಡ ನಿವೇಶನದ ಕೇಸ್ ಏನಿತ್ತು, ಈ ಒಂದು ಕೇಸ್ನಲ್ಲಿ ಎದುರಾಳಿ ಪಕ್ಷಗಳಾದಂತವರು ಎದುರಾಳಿಗಳೆಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿಯವರು ಹದಿನಾಲ್ಕು ನಿವೇಶನಗಳನ್ನು ಕೂಡ ವಾಪಸ್ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು.
Okay
ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಮೂಡಾದಲ್ಲಿ ನಡೆದಂತಹ ಹಲವು ಅಕ್ರಮಗಳೆಲ್ಲವೂ ಕೂಡ ಇದ್ವು, ಅದರ ಒಂದು ತನಿಖೆಯು ಕೂಡ ನಡೀತಿತ್ತು. ಆ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬದ ಈ ಒಂದು ನಿವೇಶನಗಳು ಸಾಕಷ್ಟು ಸದ್ದನ್ನ ಮಾಡಿತ್ತು.
okay.
ಎದುರಾಳಿ ಪಕ್ಷಗಳು ಕೂಡ ಸಾಕಷ್ಟು ತರಾಟೆಗೆ ತೆಗೆದುಕೊಳ್ತಕ್ಕಂಥದ್ದಿರ್ಬೋದು, ತನಿಖೆಯನ್ನೇ ಪ್ರಶ್ನೆ ಮಾಡ್ತಕ್ಕಂಥದ್ದಿರ್ಬೋದು, ಇದನ್ನೆಲ್ಲವನ್ನು ಕೂಡ ಮಾಡಿದ್ರು. ಆದ್ರೆ ಲೋಕಾಯುಕ್ತ ಅಧಿಕಾರಿಗಳು ಈ ಒಂದು ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಒಂದು ಕೇಸನ್ನ ತನಿಖೆ ಮಾಡಿದ ನಂತರ ಅವರು ಇಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ, ಇಲ್ಲಿ ಅಧಿಕಾರಿಗಳೇ ಆ ಒಂದು ಬದಲಿ ನಿವೇಶನಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಜೊತೆಗೆ ಮೂಡಾದ ಸಭೆಗಳಲ್ಲಿ ಆ ಏನು ಅಲ್ಲಿ ಮೂಡಾ ಸದಸ್ಯರ ಸಮ್ಮುಖದಲ್ಲಿ ಇದೆಲ್ಲವೂ ಕೂಡ ನಿರ್ಧಾರವಾಗಿತ್ತು ಅಂತ ಹೇಳಿ ಇಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ ಅಂತ ಹೇಳಿ ಏನವರು ಆ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ರು.
okay
ಆ ಒಂದು ಬಿ ರಿಪೋರ್ಟ್ ಅನ್ನ ಈಗ ಕೋರ್ಟು ಅಂಗೀಕರಿಸಿರ್ತಕ್ಕಂಥದ್ದು. ಅಂದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಈಗ ಬಿ ರಿಪೋರ್ಟ್ ಅಂಗೀಕರಿಸುವ ಮುಖಾಂತರ ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಬಿಗ್ ರಿಲೀಫ್ ಸಿಕ್ಕಿರ್ತಕ್ಕಂಥದ್ದು.
okay
ಆ ರಿಯಾಕ್.
ಧನ್ಯವಾದ ಪುನೀತ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.